ನಮಸ್ಕಾರ ಕರ್ನಾಟಕ, ಮದುವೆಯ ಇನ್ನೊಂದು ವ್ಲಾಗ್ಸ್ಗೆ ಸುಸ್ವಾಗತ. ಬಳ್ಳಾರಿಯಿಂದ ನಮ್ಮ ನಾಲ್ಕಕ್ಕನ ಗಂಡ ನಮ್ಮ ಮಾಮ ಹಳದಿ ಡೆಕೋರೇಷನ್ಗೆ ಎಲ್ಲ ಫ್ಲವರ್ ತಗೊಂಬಂದಿದ್ರು. ಅದನ್ನು ಅವರ ಐಡಿಯಾದಿಂದನೇ ಹೀಗೆ ರೆಡಿ ಮಾಡಿದ್ವಿ. ನಮ್ಮಪ್ಪನ ಆಸೆಯಾದ ಜೆಂಡ ಮಾಡೋದು ಮತ್ತು ತಾಸ್ಯ ಬಡಿಸೋದು ಕೂಡ ಅದ್ದೂರಿಯಾಗಿ ಮಾಡಿದ್ವಿ. ಜೆಂಡ ಮನೆಗೆ ಬಂದಮೇಲೆ ಎಲ್ಲರೂ ಸೇರಿ ಡ್ಯಾನ್ಸ್ ಕೂಡ ಆಡಿದ್ವಿ ನೋಡಿ. ಜೆಂಡ ಮುಗಿಸ್ಕೊಂಡು ಫಾತೆ ಕೂಡ ಮಾಡಿಸಿದ್ವಿ.
الفاتحة. بسم الله الرحمن الرحيم.
ಕುಣಿಯೋದು ತಾಕತ್ತು, ಕುಣಿಸೋದು ನಂಗೊತ್ತು, ನಮ್ಮ ತಾಳಕ್ಕೆ ತಕ್ಕಂತೆ ಕುಣಿಯೋದಿದ್ರೆ ನಮ್ದೇ ಗಲತ್ತು. ಕುಣಿಯೋದು ತಾಕತ್ತು, ಕುಣಿಸೋದು.